ನಮಸ್ಕಾರ, ನಾನು ನಿಮ್ಮ bhagyanarayanaboggavarapu. ನೀವು ನೋಡ್ತಾ ಇದ್ದೀರಾ Suddi Circle. Neha Singh ಹೆಸರನ್ನು ನೀವು ಕೇಳಿರ್ತೀರಿ. ಅವರು ತಮ್ಮದೇ ರೀತಿಯಲ್ಲಿ ಹಾಡುಗಳನ್ನು ಬರೆದು ಹಾಡ್ತಾರೆ. ಅವರು ಹಾಡಾಡ್ತಾರೆ, ಅದರಲ್ಲಿ ಏನು ವಿಶೇಷ ಅಂತೇನಿಲ್ಲ. ಅವರ ಮೇಲೆ ಈಗ ದೇಶದ್ರೋಹದ ಪ್ರಕರಣ ಬಿದ್ದಿದೆ. ಹಾಡಾಡಿದ್ರೆ ದೇಶದ್ರೋಹದ ಪ್ರಕರಣನ? ಸರ್ವಾಧಿಕಾರಿ ಮನಸ್ಥಿತಿಯ ಸರ್ಕಾರ ಇದ್ದರೆ ಹಾಡು ಹಾಡಿದ್ರು ದೇಶದ್ರೋಹದ ಪ್ರಕರಣ ಬೀಳುತ್ತೆ, ನೀವು ಊಸ್ಬಿಟ್ರು ದೇಶದ್ರೋಹದ ಪ್ರಕರಣ ದಾಖಲಾಗುತ್ತೆ. ಯಾಕೆ ಅಂದರೆ ನಿಮ್ಮ ಹಾಡಿನಲ್ಲೋ ನಿಮ್ಮ ಚಟುವಟಿಕೆಯಲ್ಲೋ ಸರ್ಕಾರವನ್ನು ಪ್ರಶ್ನೆ ಮಾಡುವ ಅಂಶ ಇದ್ದರೆ. ನೇಹಾ ಸಿಂಗ್ ಹಾಡುಗಳಲ್ಲಿ ಅದೇ ಇತ್ತು. ಅವರೇ ಸ್ವಂತ ಹಾಡುಗಳನ್ನು ರಚನೆ ಮಾಡ್ತಿದ್ರು, ಅಥವಾ ಬಾಲಿವುಡ್ ಹಾಡುಗಳಿಂದ ಆ ಟ್ಯೂನುಗಳನ್ನು ತಗೊಂಡು ಇವರದೇ ವಾಕ್ಯಗಳನ್ನು ಪದಗಳನ್ನು ಹಾಕಿ ಹಾಡನ್ನು ಹಾಡ್ತಿದ್ರು. ಮೋದಿ ಸರ್ಕಾರವನ್ನು, ಮೋದಿಯವರ ಆಡಳಿತವನ್ನು ನಿರಂತರವಾಗಿ ಪ್ರಶ್ನೆ ಮಾಡ್ಕೊಂಡು ಬರ್ತಿದ್ರು. ಈಗ Pahalgam ದಾಳಿಯ ಹಿನ್ನೆಲೆಯಲ್ಲಿ ಮೋದಿ ಸರ್ಕಾರವನ್ನು ಜೋರು ಜೋರಾಗಿ ಪ್ರಶ್ನೆ ಮಾಡಿದರೆ, ಆ ಕಾರಣಕ್ಕಾಗಿ ಆ ವಿಡಿಯೋ ಎಲ್ಲ ಕಡೆ ವೈರಲ್ ಆಯಿತು. ಇಂಟರ್ನೆಟ್ ಕಾಲ, ಭಾರತದಲ್ಲಿ ಮಾಡಿದ ವಿಡಿಯೋ ಭಾರತದಲ್ಲಿ ಮಾತ್ರ ವೈರಲ್ ಆಗುತ್ತಾ? ಪಾಕಿಸ್ತಾನದಲ್ಲಿ ವೈರಲ್ ಆಯಿತು, ಪಾಕಿಸ್ತಾನದಲ್ಲಿ ಶೇರ್ ಆಯಿತು ಎಲ್ಲ ಕಡೆ. ಅಷ್ಟು ಸಾಕಿತ್ತು ಈ ಸರ್ಕಾರಕ್ಕೆ. ಕಾಯ್ತಾ ಇದ್ರು ಈ ಮಹಿಳೆಯ ಮೇಲೆ ಕೇಸ್ ಹಾಕೋದಕ್ಕೆ. ದೇಶದ್ರೋಹದ ಪ್ರಕರಣವನ್ನು ದಾಖಲಿಸಿದ್ರು ನಿನ್ನೆ. ಇದು ದೇಶದ್ರೋಹ, ಪಾಕಿಸ್ತಾನಕ್ಕೇನೆ ಸಪೋರ್ಟ್ ಮಾಡುವಂತಹ ಇದಾಗಿದೆ. ಹಾಗಾಗಿ ಅವರು ಅದನ್ನು ಅಪ್ಕೊಂಡು ಮುದ್ದಾಡಿ ಅದನ್ನು ಶೇರ್ ಮಾಡಿದ್ದಾರೆ, ಆ್ಯಂಟಿ ಇಂಡಿಯಾ ಆಕ್ಟಿವಿಟಿ ಅಂತ. ನೇಹಾ ಸಿಂಗ್ ಪ್ರತಿಕ್ರಿಯೆಯನ್ನು ಕೊಟ್ಟಿದ್ದಾರೆ. ಇಂಥದಕ್ಕೆಲ್ಲ ನಾನು ಹೆದರಲ್ಲ. Pahalgamನಲ್ಲಿ ದಾಳಿ ಮಾಡಿದವರ ವಿರುದ್ಧವಾಗಿ ಯಾವ ಕಾರ್ಯಾಚರಣೆ ಮಾಡೋದಕ್ಕೂ ಮುಂದಕ್ಕೆ ಹೋಗದಂತಹ ಈ ಸರ್ಕಾರ, ಕೈಲಾಗದಂತಹ ಸರ್ಕಾರ ನನ್ನಂಥವ್ರ ಮೇಲೆ ಈ ಕೇಸುಗಳನ್ನು ಹಾಕ್ತಾ ಇದೆ, ದೇಶದ್ರೋಹದ ಕೇಸುಗಳು. ನನ್ನ ಕುಟುಂಬದಿಂದ ಹದಿಮೂರು ಜನ ಸೇನೆಯಲ್ಲಿ ಕೆಲಸ ಮಾಡಿದ್ದಾರೆ, ಈಗಲೂ ಕೆಲವರು ಕೆಲಸ ಮಾಡ್ತಿದ್ದಾರೆ. ಅಂಥ ಕುಟುಂಬದಿಂದ ಬಂದಿರುವವಳು ನನ್ನ ದೇಶಭಕ್ತಿಯನ್ನು ಪ್ರಶ್ನೆ ಮಾಡೋದಕ್ಕೆ ಯಾರಿಗೂ ಅರ್ಹತೆ ಇಲ್ಲ ಅಂತ ತಟ್ಟಿ ಕೇಳಿದ್ದಾರೆ. ಅದೆಲ್ಲ ಯಾರು ಕೇಳ್ತಾರೆ? ಈ ಗೋಧಿ ಮೀಡಿಯಾಗಳಿಗೆ ಇಂತಹದ್ದೇ ಒಂದು ಸುದ್ದಿ ಬೇಕು. ಅದನ್ನು ಈಗ ಅವರನ್ನು ದೇಶದ್ರೋಹಿ ಅಂತ ಬಿಂಬಿಸ್ತಿದ್ದಾರೆ. ಸಂಘ ಪರಿವಾರ ಎರಡು ರೂಪಾಯಿ ಟ್ರೋಲ್ಗಳು ಅದನ್ನೇ ಬಳಸ್ಕೊಂಡು ಓ ಅಂತ ಕಿರ್ಚಾಡ್ತಿದ್ದಾರೆ. ಯಾಕಂದರೆ ನರೇಂದ್ರ ಮೋದಿಯನ್ನು ಕಾಪಾಡಬೇಕಲ್ಲ. Pahalgam ದಾಳಿಯ ವಿಚಾರವಾಗಿ ಯಾರು ಪ್ರಶ್ನೆ ಮಾಡಬಾರ್ದಲ್ಲ, ಅದರ ಹೊಣೆಗಾರಿಕೆ ಯಾರು ಅಂತ ಪ್ರಶ್ನೆ ಮಾಡಬಾರ್ದಲ್ಲ, ಏನು ತಿರುಗೇಟು ಏನು ಕೊಟ್ರಿ ಅಂತ ಪ್ರಶ್ನೆ ಮಾಡಬಾರ್ದು. ಒಂದು ವಾರ ಆಗ್ತಾ ಬಂತು, ಏನು ಮಾಡಿದ್ರಿ? ಏನು ಮಾಡಿಲ್ಲ, ಬರೀ ನೀರು ನಿಲ್ಲಿಸ್ತೀವಿ, ಇನ್ನೇನೋ ಮಾಡ್ತೀವಿ ಅಂತ ಹೇಳ್ತಿದ್ದೀರಿ. ಪಾಕಿಸ್ತಾನದ ಒಂದು ಹದಿನಾರು ಯೂಟ್ಯೂಬ್ ಚಾನಲ್ಗಳನ್ನು ಅಥವಾ ಚಾನಲ್ಗಳನ್ನು ನೀವು ಬ್ಲಾಕ್ ಮಾಡಿಟ್ಟಿದ್ದೀರಿ, ಅದು ಬಿಟ್ಟರೆ ಬೇರೆ ಏನಿಲ್ಲ. ಈ ಪ್ರಶ್ನೆ ಕೇಳ್ಬಿಡ್ಬಾರ್ದಲ್ಲ ಜನ, ಅವರನ್ನು ಆ ಕಡೆ ಈ ಕಡೆ ಈ ಕಡೆ ಆ ಕಡೆ ಡೈವರ್ಟ್ ಮಾಡಬೇಕಲ್ಲ. ಹಾಗಾಗಿ ನೇಹಾ ಅವ್ರನ್ನ ಹುಡುಕಿ ಹುಡುಕಿ ತೆಗೀತಿದ್ದಾರೆ. ಅವರ ವಿರುದ್ಧ ಈಗ ದೇಶದ್ರೋಹದ ಪ್ರಕರಣವನ್ನು ದಾಖಲಿಸಿದ್ದಾರೆ. ಇದು ಹೊಸ ಅಪ್ಡೇಟ್. ಇಂತಹದ್ದೇ ಸುದ್ದಿಗಳಿಗಾಗಿ ನಿರಂತರವಾಗಿ ನೋಡ್ತಾ ಇರಿ Suddi Circle. ನಾನು ನಿಮ್ಮ bhagyanarayanaboggavarapu.